ಈ ಒಂದು ಸಪ್ಪಳ ಎಷ್ಟು ಜೋರಾಗಿ ಮೊಳಗುತ್ತೋ ಆ ಸಸ್ಯಗಳು ನಾವು ಇಲ್ಲೇ ನಮ್ಮ ಒಂದು ಕಾಂಪೌಂಡಲ್ಲಿ ನಾವು ಅದನ್ನ ನೆಡ್ತಾ ಇದ್ದೀವಿ. ಅದಕ್ಕೆ ಪ್ರೇರೇಪಣೆ ನೀಡ್ತಕ್ಕಂಥದ್ದೇ ತಮ್ಮ ಒಂದು ಚಪ್ಪಾಳೆಯ
ಇವತ್ತಿನ ಬೆಳಗಿನಿಂದ ಒಂದು ಬಿದಿರು ಕೃಷಿ ಸಂಸ್ಕರಣೆ, ಮಾರುಕಟ್ಟೆ, ಮೌಲ್ಯವರ್ಧನೆ ಬಗ್ಗೆ ನಮ್ಮ ಸನ್ಮಾನ್ಯ ಕೃಷಿ ಸಚಿವರು ಬಂದು ಉದ್ಘಾಟನೆ ಮಾಡಿದ್ದಾರೆ. ನಂತರದಲ್ಲಿ ನಿವೃತ್ತ ಹಿರಿಯ ಅಧಿಕಾರಿಗಳು, ಕೃಷಿ ತಂತ್ರಜ್ಞರ ಸಂಸ್ಥೆ, I F T ಸಂಸ್ಥೆಗಳು ಹಾಗೂ ಬ್ಯಾಂಬೂ ಸೊಸೈಟಿ ಆಫ್ ಇಂಡಿಯಾ, ಇವು ಮೂರು ಸರ್ಕಾರೇತರ ಸಂಸ್ಥೆಗಳು, ಕೃಷಿ ಇಲಾಖೆ, ಜಲಾನಯನ ಅಭಿವೃದ್ಧಿ ಇಲಾಖೆ ಹಾಗೂ ಅರಣ್ಯ ಇಲಾಖೆ, ಒಟ್ಟು ಆರು ಸಂಸ್ಥೆಗಳ ಮೂಲಕ ಇವತ್ತು ಈ ಒಂದು ಬಿದಿರು ಕಾರ್ಯಾಗಾರವನ್ನು ಮಾಡಿದ್ದೀವಿ. ಮಧ್ಯಾಹ್ನದಲ್ಲಿ ತಾಂತ್ರಿಕ ಅಧಿವೇಶನ ಇರ್ತದೆ. ನುರಿತ ಭಾಷಣಕಾರರು ಬಂದಿದ್ದಾರೆ, ರೈತರ ಸಮಸ್ಯೆಗಳನ್ನ ಆಲಿಸಲಿಕ್ಕೆ ಬಂದಿದ್ದಾರೆ. ಸಾಕಷ್ಟು ರೈತರು ಈಗಾಗಲೇ ತಮ್ಮ ಜಮೀನಿನಲ್ಲಿ ಬಿದಿರನ್ನು ಮಾಡಿ ಅದಕ್ಕೆ ಮಾರುಕಟ್ಟೆ ಇಲ್ಲದೆ ಸಾಕಷ್ಟು ತೊಂದರೆಗಳನ್ನ ಅನುಭವಿಸ್ತಾ ಇದ್ದಾರೆ. ಹಾಗಾಗಿ I I T ಸಂಸ್ಥೆ ಮತ್ತು I F T ಸಂಸ್ಥೆಗಳು ಇದಕ್ಕೆ ಒಂದು ನಿರ್ದಿಷ್ಟವಾದ ರೂಪುರೇಷೆ ಕೊಟ್ಟು ರೈತರ ಆದಾಯವನ್ನು ವೃದ್ಧಿಸ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ನಮ್ಮ I I T ಸಂಸ್ಥೆ ಲೀಡ್ ಸಂಸ್ಥೆಯಾಗಿ ಇವತ್ತು ಮಾಡ್ತಾ ಇದ್ದೀವಿ. ನಮ್ಮ ಉಪಾಧ್ಯಕ್ಷರು, ನಮ್ಮ ಅಧ್ಯಕ್ಷರು ಕೂಡ ಇದ್ದಾರೆ. ಅವರು ಕೂಡ ಈ ಒಂದು ಕಾರ್ಯಾಗಾರದ ಬಗ್ಗೆ ಎರಡು ಮಾತುಗಳನ್ನು ಹೇಳಲಿಕ್ಕೆ. ಸಾಕಷ್ಟು ಆಕ್ಸಿಜನ್ ಕೊಡ್ತದೆ ಇದು, ಕಾರ್ಬನ್ ಡೈಆಕ್ಸೈಡ್ ತಗೋತದೆ. ಹಾಗಾಗಿ ಪರಿಸರದ ನಿರ್ಮಲವನ್ನು ಮಾಡ್ತಕ್ಕಂಥ ವ್ಯವಸ್ಥೆ ಈ ಒಂದು ಬೆಳೆಯಿಂದಿದೆ. ಜೊತೆಗೆ ರೈತರಿಗೆ ಆರ್ಥಿಕ ಆದಾಯ ವೃದ್ಧಿ ಮಾಡ್ಬೇಕಂದ್ರೆ ಬರೀ ಬೆಳೆದ್ರೆ ಆಗಲ್ಲ, ಅದಕ್ಕೆ ತಕ್ಕ ಮಾರುಕಟ್ಟೆ ಸಿಗಬೇಕು, ಅದಕ್ಕೆ ಮುಂದೆ ಸಂಸ್ಕರಣೆ ಮಾಡಬೇಕು, ಮೌಲ್ಯವರ್ಧನೆ ಮಾಡಲಿಕ್ಕೆ ಏನೇನು ಅವಕಾಶಗಳಿದ್ದಾವೆ ಸರ್ಕಾರದ ಮಟ್ಟದಲ್ಲಿ, ಆ ಒಂದು ವ್ಯವಸ್ಥೆಯನ್ನು ಇವತ್ತು ವಿಸ್ತೃತವಾಗಿ ಸಾಯಂಕಾಲ ಚರ್ಚೆ ಮಾಡ್ತಾ ಇದ್ದೀವಿ. ಮಧ್ಯಾಹ್ನ.
ಅದೊಂದು ಥಿಂಕ್ ಟ್ಯಾಂಕ್ ಇದ್ದಂಗೆ ನಮ್ಮ ಸಂಸ್ಥೆ. ಅಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಸದಸ್ಯರು ಏನಿದ್ದಾರೆ ಎಲ್ಲ ಒಂದು ಪುಸ್ತಕ ಇದ್ದ ಹಾಗೆ. ಅಂಥ ಒಂದು ಥಿಂಕ್ ಟ್ಯಾಂಕ್ ಇರೋಂಥ ಸಂಸ್ಥೆ ಮುಖಾಂತರ ಈ ದಿನ ನಾವು ಬಿದಿರು ಒಂದು ಮೌಲ್ಯ ಮೌಲ್ಯ ಸಂಸ್ಕರಣೆ, ಅದರದ ಮಾರ್ಕೆಟ್ ಬಗ್ಗೆ, ಅದರ ಬೆಳೆ ಬೆಳೆಯೋದ್ರ ಬಗ್ಗೆ ಎಲ್ಲ ಒಂದು ಕಾರ್ಯಾಗಾರವನ್ನು ನಮ್ಮ ನಮ್ಮ ಕರ್ನಾಟಕ ಸರ್ಕಾರದ ಜನಪ್ರಿಯ ಕೃಷಿ ಮಂತ್ರಿಗಳಾದ ಚಲುವರಾಯಸ್ವಾಮಿ ಸಾಹೇಬ್ರವರಿಂದ ಈ ದಿನ ಉದ್ಘಾಟನೆ ಮಾಡಿದರು. ಅವರು ಕೂಡ ಬಹಳಷ್ಟು ಏನು ಬಿದಿರು ಬೆಳೆಗಾರರು ಇವತ್ತು ಸಾಕಷ್ಟು ಸಂಖ್ಯೆಯಲ್ಲಿ ಬಂದಿದ್ದರು, ಅಧಿಕಾರಿಗಳು ಬಂದಿದ್ದರು, ಅರಣ್ಯ ಇಲಾಖೆಯವರು ಬಂದಿದ್ದರು, ಕೃಷಿ ಇಲಾಖೆಯವರು ಬಂದಿದ್ದರು, ಜಲಾನಯನ ಇಲಾಖೆ, ಹೀಗೆ ಮತ್ತು ಕೆಲವೊಂದು ಸಂಸ್ಥೆಗಳು I A F T ಇರ್ಬೋದು, ಬಿದಿರು ಸೊಸೈಟಿ ಆಫ್ ಇಂಡಿಯಾ, ಸೊ ಇಶ್ ಈ ಥರ ಹಲವಾರು ಒಂದು ಸಂ ಇಲಾಖೆಗಳ ಸಹಯೋಗದೊಂದಿಗೆ ಈ ದಿನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ತುಂಬ ಯಶಸ್ವಿಯಾಗಿದೆ. ರೈತನ ನಾವು ಈಗ ಉತ್ತೇಜನ ಮಾಡಬೇಕಾಗಿದೆ. ಇದು ಎಲ್ಲ ಪ್ರಕೃತಿನಲ್ಲಿ ನೈಸರ್ಗಿಕವಾಗಿ ದೊರೆಯುವಂಥದ್ದು. ಇದೆಲ್ಲ ನಾವು ನಾವೇ ಇದನ್ನೆಲ್ಲ ವಿನಾಶ ಮಾಡಿದ್ದೀವಿ, ಈಗ ನಾವೇ ಇದನ್ನು ಪುನರುಜ್ಜೀವನ ಮಾಡ್ತಾ ಇದ್ದೀವಿ. ಸೊ ಈ ಕಾರ್ಯಾಗಾರವನ್ನು ಮಾಡಿದ್ದೀವಿ, ತಾವೆಲ್ಲ ಭಾಗವಹಿಸಿದ್ದೀರಿ. ಇದಕ್ಕೆಲ್ಲ ಒಂದು ಸಕ್ಸಸ್ಸನ್ನು ಮಾಡಬೇಕು. ನನ್ನ ಹೆಸರು ನಂದಿನಿ ಕುಮಾರಿ ಅಂತ ಹೇಳಿ, ನಾನು ಕೃಷಿ ತಂತ್ರಜ್ಞರ ಸಂಸ್ಥೆಯ ಅಧ್ಯಕ್ಷರು.